ಸಾವಕಾಶ ಬಾ ಸುಂದರಿ, ಸಾವಕಾಶ ಬಾರಿ. ಯಾಕಂದ್ರ ಹೊಸ್ದಾಗಿ ಮದುವೆ ಆಗಿದಿ ನೀನು. ಯಾರ ಹೊಸ್ದಾಗಿ ಅದ ಹೆಣ್ಮಕ್ಳು ಹೆಂಗೆ ಬರ್ತಾರ, ಮೈಯಾಂದ ಏನಾರ ಉದುರ್ಗಿದ್ರಿತು ಅನ್ನಂಗ ನಡೀತಾರ, ಅಷ್ಟು ಶಿಸ್ತಿಲೆ ನಡೀತಾರೆ. ನೀನು ಯಾಕಂದ್ರ ಹೊಸ್ದಾಗಿ ಮದುವೆ ಆಗಿದಿ, ಸ್ವಲ್ಪ ಚಂದ ನಡ್ಕಂತ ಬಾ, ತಲೆ ಎತ್ತಿ ನಡ್ಕಂತ ಬಾ. ಲೇ ಮುಂದೆ ಲೈಟಿನ ಕಂಬ ಐತೆ, ಇದ್ದಿದ್ದೊಂದು ಸಿಡಿತು ಅಂತೀನಿ ನಿನ್ನ ತಲಿ. ಆಹಾ ಹೆಂಗ ಬರಾಕತ್ತಾಳ ನೋಡ್ರಿ ನಾಚಿಕೆ ಅಂತ. ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲು ಅಂದ್ರ ಮೂರು ಮತ್ತೊಂದು ಅಂದ್ರಂತ. ಅಂತಕಿನ ನೋಡ್ರಿ ಈಕಿ ಮದ್ವಿಗಿಂತ ಮುಂಚೆ ಮೂರ್ ಮೂರ್ ಫೂಟು ಜಿಗದ್ ಮಾತಾಡ್ತಿದ್ಲು ರೀ. ಈಗ ಎಷ್ಟು ನಾಚಿಕೆ ಅಂತ ಬರತ್ತಿಯಲ್ಲ, ಯಾಕ
ಮಾನ್ಗಿಡಿ ಮಾಸ್ತರ, ನಿನಗೇನು ಗೊತ್ತೈತಿ ಅಲ್ಲ?
ಹೇಳ?
ನಾ ಹೇಳ್ತೀನಿ ಕೇಳ.
ಹಾಂ ಹೇಳ.
ಮದುವೆ ಇಲ್ಲಾರ್ದ ಹೆಣ್ಣು ಮತ್ತೊಬ್ಬನ ಗಂಡಸು ಜೊತೆ ಮಾತಾಡಿದ್ರ ಆ ಮಜನ ಬೇರೆ ಇರ್ತೈತಿ.
ಹಾಂ ಹಾಂ
ಅದ ಮದುವೆಯಾದ ಹೆಣ್ಣು ಗಂಡ ಮುಂದೆ ನಡಿಬೇಕಾದ್ರ ಆ ನಡಗಿನ ಬೇರೆ ಇರ್ತೈತಿ.
ಹಾಂ ಹಾಂ
ಈಗ ನಂದು ಮದುವೆ ಆಗೈತಿ, ಗಂಡಬೀರ್ ಬಂದಂಗ ನಾ ಬಂದ್ರೆ ನೋಡ್ದ ಮಂದಿ ಏನಂತಾರ? ಅದಕ್ಕ ನಾ ಬಾಳ ನಾಚಿಕೆಯಿಂದ ಬರಕ.
ಆಹಾ, ಈಗ ನಾಚ್ಕೊಂತ ಬರ್ತಾಳ್ರಿ. 4 ದಿವ್ಸ ಹೋಗ್ಲಿ ನೋಡು, ದುಬ್ಬ ಪಬ್ಬ ಕೆತ್ತಂಗ ಬಡಿತಾರ ಇವ್ರು ಅಂತಾರ ಇವ್ರು.
ನಾ ಯಾಕೆ ನಿನ್ನ ಬಡಿಯಾಕ ಹೋಲಿ? ಗಂಡದವ ಹೆಂಡತಿಗೆ ಚಂದ ತಂದು ಹಾಕ್ಲಿಕ್ಕಂದ್ರ ಅವಾಗ ನಾ ಬಡಿಯಾಕಿ. ಅದನ್ನ ಬಿಟ್ಟು ಹೊಟ್ಟಿಗೆ ತರ್ಲಿಲ್ಲ, ಬಟ್ಟಿಗೆ ತರ್ಲಿಲ್ಲ, ತೊಡಾಗ ಸ್ವಲ್ಪ ಬಂಗಾರ ತರ್ಲಿಲ್ಲ ಅಂದ್ರೆ ನಾ ಕೇಳಂಗಿಲ್ಲ.
ಹಾ ಒಟ್ ಬಡಿಯದ.
ನಿನ್ನ ಗಂಡ ಅನ್ನಂಗಿಲ್ಲ ನಾನು.
ಹಾ
ಗುಡು ಗುಡು ಗುಂಡ ಅಂದ ಡುಬ್ಬಕ್ಕೆ ಬಡಿತೀನಿ ನಾನು ನಿನ್ನ.
ಅಂದ್ರೆ ಬಡಿಯಾಕ ಶಿಸ್ತಾಗಿದಿ ನೀ, ಬಲು ಬಂಡಿದಿ ಬಿಡು, ನಿನ್ನ ಹಿಡ್ಯಾಕಾಗಲ್ಲ ಸುಂದರಿ.
ಶಿಸ್ತಾಗೆ ಬಂದಿನ.
ನಾವಂತೂ ಮದುವೆ ಆಗ್ಬಿಟ್ವಿ, ಮುಂದೆ ಎಲ್ಲಿಗೆ ಹೋಗೋದು
ಸುಡುಗಾಡಕ್ಕೆ
ನಾವು ಮದುವೆಗೆ?
ಅಟ್ಟ ಚಂದ ಮಾತ್ರ ಕೇಳ್ತಿಲ್ಲ.
ಹ್ಞೂ
ನಡಿ ದೇವ್ರಿಗೆ ಹೋಗ್ಬರ್ರೇನು.
ಅಲ್ಲೇ ಸುಂದರಿ, ಹೊಸ್ದಾಗಿ ಮದುವೆ ಆದವರೆಲ್ಲ ದೇವ್ರ ಗುಡಿಗೆ ಹೋಕಾರಲ್ಲ, ಯಾಕ?
ಯಾಕಂದ್ರೆ ಏನ್ ಹೇಳ್ಬೇಕು ನಿಂತು ಹೊಯ್ಕೊಲ್ಲ ಎದಕ್ಕೆ ಹೋಕಾರ?
ಹೋಯ್ಕ? ಹಾಂ
ಕಷ್ಟಪಟ್ಟು ಮದುವೆ ಆಗ್ಯವಪ್ಪ ದೇವ್ರ, ಒಂದ್ ಸ್ವಲ್ಪ ದಿನ ನಮ್ಮನ್ನ ಚಂದ ಇಡು, ಒಟ್ಟ ನಮ್ಮ ಬಾಳೆ ಮೂರ ಬಟ್ಟೆ ಮಾಡಬೇಡ ಅಂತ ಬೇಡ್ಕೊಂಡ್ ಬರಕ್ ಹೋಕಾರ.
ಹಾಂ ಓಹೋ
ಆಮೇಲೆ ನಿನ್ ಇಷ್ಟ ಬಂದಂಗ ಮಾಡು ಅಂತ ಹೇಳ್ತಾರ ಇಷ್ಟ.
ಓಹೋ, ಹಿಂಗ? ಹಂಗಾದ್ರ ನಡಿ, ನಾನು ದೇವ್ರ ಹತ್ರ ಚಂದಾಗಿ ಬೇಡ್ಕೊಂತೀನಿ.
ನೀ ಏನ್ ಬೇಡ್ಕೋತಿ?
ನೋಡಪ್ಪ ದೇವ್ರಿ, ಹೊಸ್ದಾಗಿ ಮದುವೆ ಆಗ್ಬಿಟ್ಟವಿ, ಯಾವುದು ತ್ರಾಸಿಲ್ದಂಗ ನಡೆಸಪ್ಪ ಅಂತ ಬೇಡ್ಕೊಂತೀನಿ.
ಹ್ಮ್ ಹ್ಮ್ ಏನು ತ್ರಾಸ ಇರ್ಲಾರ್ದಂಗ ನಡ್ಸ್ಬೇಕು ನಿಂದ.
ಸಂಸಾರಿ ತಪ್ಪು ತಿಳ್ಕೊಬೇಡ, ಸಂಸಾರ ನೋಡು, ಸಂಸಾರನ ಚಂದಾಗಿ ನಡೆಸಪ್ಪ ಅಂತ ಬೇಡ್ಕೊಂತೀನಿ. ನಡಿ ದೇವ್ರಿಗೆ ಹೋಗೋಣ.
ಯಾವ ದೇರಿಗೆ ಹೋಗ್ಬೇಕು, ಯಾವ ಊರಿಗೆ ಹೋಗ್ಬೇಕು, ಯಾವ ಬಸ್ಸಿಗೆ ಹೋಗ್ಬೇಕು?
ಲೇ ಹೇಳ್ತಂತಡಿ, ಇಲ್ಲೇ ಪಕ್ಕದಾಗ ಜಗಳೂರ್ ಹತ್ರ ನಮಗ್ ಕೊಟ್ಟದ ಗುಡ್ಡು ವೀರಭದ್ರ ದೇವ್ರು ಅಂತ ಐತಿ.
ಹ್ಮ್ ಹ್ಮ್
ಅಲ್ಲಿಗೆ ಹೋಗಕ ಒಂದು ರಾತ್ರಿನ ಬೇಕು.
ಹೌದಾ?
ಇಲ್ಲಿಂದ ರಾತ್ರಿಗೆ ಬಸ್ ಹತ್ತಿದ್ವಿ ಅಂದ್ರ ಬಸ್ನಾಗ ಲೈಟ್ ಆನ್ ಇರ್ತಾವ.
ಹಾ ಹ್ಮ್
ಬಸ್ ಚಲುವಾಗಿ ಹೊಂಟು ಅಂದ್ರ ಲೈಟ್ ಆಫ್ ಆಗ್ಬಿಡ್ತಾವ.
ಹಾ
ಇಬ್ರು ಬೆಳತನ ಕುಂತು ಮಾಡಬಹುದು
ಏನಿಬ್ರು ಕುಂತ ಮಾಡೋದು?
ನಿದ್ದಿನ. ಮತ್ತೇನ್ ಮಾಡ್ಬೇಕು ಅನ್ಕಂತೀನಿ ನಾನು?
ನಿದ್ದೆ ನನಗ ಕತ್ಲ ಅಂದ್ರ ನಿದ್ದೆ ಬಾಳ ಬರ್ತ ನನಗ.
ಹಾ, ಯಾಕ
ಆದ್ರೂ ನನಗ ನಿನ್ನೆ ನಿಮ್ಮ ಮನ್ಯಾಗ ನಿದ್ದಿನ ಬರ್ಲಿಲ್ಲ ಬಿಡ.
ಯಾಕ ಏನಾಗ್ತಿತ್ತು?
ಯಾಕಂತ ನನ್ ಕೇಳ್ತೇನೆ, ನಾ ಏನ್ ಹೇಳ್ಬೇಕು? ನಾ ನಿನಗೆ ಏನ್ ಹೇಳ್ದೆ?
ಹಾ,
ಆ ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು ಅಂತ ಹೇಳ್ದೆ. ನೀನ್ ಲೈಟ್ ಆಫ್ ಮಾಡ್ಲಿಲ್ಲ, ಏನ್ ಮಾಡ್ದೆ ಗೊತ್ತನ್ನಿ?
ಏನ್ ಮಾಡ್ತಿದ್ದೆ ನೀನು? ದೀಪನ ಇಳಿಸ್ತಿದ್ದಿ, ನಾನು ಬತ್ತಿನ ಏರಿಸ್ತಿದ್ದೆ.
ಎದ್ರ ಬತ್ತಿ?
ದೀಪದ ಬತ್ತಿ, ದೀಪದ ಬತ್ತಿ.
ಹಾ, ನಿಂದು ಹೆಚ್ಚಾಗಿರ್ಬೇಕು ಎಣ್ಣಿ. ಆ ಚಿಮಣೆ ಚಿಮಣಿ ಎಣ್ಣಿ ಅದಕ್ಕೆ ದೀಪ ಯಾರಿಗ್ ಗೊತ್ತ?
ಎದುರೆಣ್ಣಿ ಬಿಟ್ಟು ಹೇಳು, ಎದುರೆಣ್ಣಿ ಹಂಗ.
ನೀ ಇನ್ನೊಂದ್ಸಲ ಬತ್ತಿ ಎರ್ಸಕ್ ಕತ್ತಿ ನಿನ್ನ ಬತ್ತಿ ಕಿತ್ತು ಕೈಯಾಗ ಕೊಡ್ತೀನಿ ಮಗನ.
ಹ್ಮ್ ಲೇ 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 ಲೇ, ಹಿಂಗ ಮಾಡಾಕ್ ಹೋಗ್ಬೇಡಿ. ನೀನು ಏರ್ಸು ಅಂದ್ರೆ ಏರಿಸ್ತಾನೆ, ಇಳಿಸು ಅಂದ್ರೆ ಇಳಿಸ್ತಾನೆ. ದೀಪದ ಬತ್ತಿ ಭಾಳ ಕಿಮ್ಮತ್ತಾಗ್ಯಾವ, ಅವನ ಕಿತ್ತು ಒಗಿಬೇಡ. ನಡಿ ಹೋಗೋಣ. ಅಬ್ಬಬ್ಬಬ್ಬಬ್ಬಬ್ಬ, ಯಾರ ಬರಾಕತ್ತಾರಲ್ಲ.
ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳು ಎದುರು ನಿಂತೆಯ, ನಟ್ಟ ಹಾಗೆ ನಟನೆ ಮಾಡಿ ನಿಂತೆಯ, ಕಟ್ಟ ಹಾಗೆ ನೀನು ನಿಂತೆಯ.
ಎಲ್ಲಾರು ಹಿಂಗ ಅಂತಾರ ನನಗ.
ಬರ್ಲಿ ಬರ್ಲಿ ಮಗ. ಏನ್ಲೇ ನರ್ಸಪ್ಪ ಮಾವ, ಎಲ್ಲಿಗೆ ಹೊಂಟಿಯಲ್ಲ?
ಯಾವ ಊರ್ಲೇ ಮಂಗ್ಯಾನ್ ಮಗನ, ಕಂಡರಿ ಮಾವ ಅಂತ ಕರಿತೀಯಲ್ಲ, ಮಾರಿ ಕೆತ್ತಂಗ್ ಬಡಿತೀಯ ನೋಡ.
ಬಡಿ ಬಡಿ ಬಡಿ.
ನಿನ್ನ ಮಕ್ಕಕ್ ನಾನ್ ಯಾಕೆ ಮಾವಾಗ್ಲೇ? ಏನ ಮಗಳು ಕೊಟ್ಟಿದ್ನೆ, ಏನ್ ತಂಗಿ ಕೊಟ್ಟಿದ್ನೆ? ನೀನ್ ಯಾರೋ ನಾನ್ ಯಾರೋ, ನಾವಿಬ್ಳಾರು ವೈರಿಗಳಿದ್ದಂಗ. ನಂಬಿದ ಗೆಳೆಯಾಗ ಮೋಸ ಮಾಡಿದ್ ನೀನು. ಈಕೆ ಮೊದ್ಲು ಹಂಗ ಗುಳು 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 ಮಾಡಿದ್ಲ, ಹಂಗ ಕಿಲಿ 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 ನಕ್ಕಂಗ್ ಮಾಡಿದ್ಲ. ಇದ್ದೊಂದ್ ನೌಕರಿ ಕಳೆದು ಇನ್ ಜೋಡಿ ಮದಿವೆ ನಿಂತಾಳ. ಇಂಥ ಹೆಣ್ಣು ನಂಬೋದು, ನಾಯಿ ಕೊಳ ಹಿಂಗ್ ಲಿಂಗ ಕೊಟ್ಟೋದು ಎರಡೂ ಒಂದ ನೋಡ.
ಯಾಕೋಯ್
ಲೇ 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 ನರ್ಸ್ಯ,
ಲೇ, ನೀ ತಡಿಲೆ, ನಾ ಮಾತಾಡ್ತೀನಿ, ನೀ ತಡಿಲೆ.
ಮಾತಾಡಿ ಮಾತಾಡಿ, ನಿಂದ ಆಯ್ತು ಮಾತಾಡು.
ಲೇ, ನಾ ಏನ್ ನಿನ್ನ ಮದುವೆ ನಿನ್ನ ಕೈ ಕೊಟ್ಟು ಓಡ ಬಂದಿನಿ ಏನ್? ಹೆಂಗ ಮದುವೆ ಯಾಕಿನಂತ ಮಾತು ಕೊಟ್ಟಿದ್ದೆ ಅಷ್ಟೇ.
ಮದುವೆ ಆಗಿ ಓಡಿಗಿದ್ರೆ ಸಿಟ್ಟು ಬರ್ತದಿಲ್ಲ, ಮದುವೆ ಆಗ್ತೀನಿ ಅಂತ ಹೇಳಿ ಮಾತು ಕೊಟ್ಟು ಓಡೋದಿಲ್ಲ. ಏನಾಕತಿ ಅನ್ನೋದು ಗೊತ್ತನು?
ಏನಾಗುತ್ತೆ?
ಉಣ್ಣ ಕುಂದ್ರಿಸಿ ಹಿಂಗ ಹಂಗ ಜಾಡ್ಸಿ ಎದಿಗ್ ಒದ್ದಂಗ ಆಕತಿ.
ಇಲ್ಲ ನಾ ಒತ್ತು ಬಿಡು ಸುಮ್ಮಿಲ್ಲ ಅಂದ್ರೆ
ನಿನ್ನ ಕಂಡ್ರೆ ನನಗೆ ಹೆಂಗ ಆಕತಿ ಅಂದ್ರ, ನಿಂದ ಹಂಗ ಹಿಂಗ ಕೊಯ್ದು ಬಿಡೋ ಸಿಟ್ಟು ಬರ್ತತಿ, ಇವಂದ ಹಂಗ ಕತ್ತರಿಸಿ ಬಿಡೋ ಸಿಟ್ಟು ಬರಾಕತ್ತದ ನಂಗ.
ಹೆಂಗಾಗತ್ತ? ಎಲ್ಲ ಏನು ಕತ್ತರಿಸಿ ಏನು ಕೊಯ್ಯೋದು?
ಇಂದ ಹಿಂಗ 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 ಹಿಂಗ.
ಏನದು ಹಿಂಗ ಹಿಂಗ ಹಿಂಗ?
ತಡಿ ಹೇಳ್ತಾನಿ ತಡ್ಕ.
ಹೇಳ ಬಡ ಬಡ.
ಹಿಂಗ ಹಿಂಗ ಹಿಂಗ.
ಏನ?
ತಡಿ.
ಏ ಇವನನ್ನು ಹೇಳಿ.
ಹಿಂಗ ಮೂಗ್ ಕೊಯ್ದು ಬಿಡ್ತೇನೆ.
ಹಾ.
ಇವಂದ್ ಹಂಗ ಕಚ್ಚ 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 ಕಚ್ಚ. ತಡಿ, ಕಚ್ಚ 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 ಕಚ್ಚ. ತಡಿ ಅಲೆ. ಹಂಗ ಹಿಂಗ ಕಚ್ಚ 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 ಚಿಕನ್ ಕೊಯ್ದಂಗ ನ್ಯಾಲ್ಗಿ ಕೊಯ್ದು ಬಿಡ್ತಾನ ನೋಡು ಮಗನ.
ಲೇ ನರ್ಸ್ಯಾ ನಿಮ್ಮವನು, ನೀಗ ಎಷ್ಟು ಮಾತಾಡಿದ್ರು ಖಾಲಿನ. ನಿನ್ನ ಸ್ಥಿತಿ ಹೆಂಗಾಗೈತಿ ಅಂದ್ರ ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ನ್ಯಾಗ ಚಾರ್ಜ್ ಇಲ್ದ ನಿಂತಿರ್ತಾರ ನೋಡು, ಹಂಗಾಗೈತಿ ನಿನ್ನ ಸ್ಥಿತಿ. ನಾನ ಏನೋ ನಮ್ಮ ದೋಸ್ತ್ ಅಂತ ಒಂದ್ 10 ರೂಪಾಯಿ ಕೊಟ್ಟು ಮುಂದಿನ ಊರಿಗೆ ಹೋಗಿ ಬದುಕು ಅಂತ ಕೊಡ್ಬಲ್ಲಿ ಅಷ್ಟೇ.
ಈ ಸಲ
ಅಬ್ಬಾಬಾಬಾಬಾ, ಎಂತ ಕರುಣೆ ನನ್ನ ಮ್ಯಾಲ. ಯಾಕಂದ್ರ ಅವನ್ ಮಹಾರಾಜ್ ಇದ್ದಂಗ ಈಕಿ ದುರ್ಗವಿದ್ದಂಗ, ಅದಕ್ಕ ನನ್ನ ಮ್ಯಾಲ ಕರುಣೆ ಬಂದಂಗ ಕಾಣ್ತತಿ.
ನೀ ಚಂದ ಮಾತಾಡ. ನಾನೀಗ ಸುಂದ್ರಿ ಇಲ್ಲ ಅಂದ್ರ ಎಮ್ಮೆ ಅಂತ ಹಾಕಿದ್ದೇನೆ ಸೌಂಡ್.
ಏ ಅವ್ರೇನ ಅನ್ಕಲ್ಲಿ ಮಾತಾಡ.
ಶ್ರೀಮತಿ ಸುಂದರಬಯ್ಯದಿ ನಾನು. ಅಲ್ಲ, ಪರಪುರುಷ ಮಹಿಳೆ ನೋಡಿದ್ರ ನೀ ಇನ್ನು ಹೆಂಗಿರಬೇಕು? ಅವ್ರಿಗೆಲ್ಲ ಏನಂತ ಕರಿಬೇಕು ಗೊತ್ತ ನೀನು?
ಹೆಂಗ್ ಕಾಣ್ಬೇಕ?
ಓ ಹೆಣ್ಮಗು ಹೆಣ್ಮಗು ಓ
ಏ ನಾ ಗಂಡ ಮಗು
ಹೆಂಗ್ ಕಾಣ್ಬೇಕ?
ತಂಗಿ ಸಮಾನ ಕಾಣ್ಬೇಕಲೇ, ಚಂದ ತಂಗಿ ಅಂತ ಕರೀಲೇ ನಿಮ್ ತಂಗಿನ.
ಬರಬ್ಬರಿ.
ಅಬ್ಬಾ, ಈಕಿ ತಂಗಿ ಅಲ್ರಿ, ಬರ್ರಿ ಹಂಗ ತಗಿ ತಗಿ ಅಂತ ನಾನು.
ನೀ ಏನ್ರ ಬರೇ ತಗಿ ತಗಿ ಅಂತ ಮಾತಾಡಿದಿ, ನಿಂದ ಕೈ ಹಾಕಿ ನಿಂದ ತೆಗೆದು ಕೊಡ್ತೀನಿ ಬಾಯಾಗಿರೋ ನಾಲ್ಗಿ.
ಬಾ, ನನ್ನ ನ್ಯಾಲ್ಗಿ ಹಿಂಗ್ ಹಿಡಿಯಾಕ ಬಾ ನೀನು. ನಿನ್ನ ಕೈ ತುಂಬ್ತಿ ಹಂಗ ಜೊಲ್ ಸುರಿಸ್ಬಿಡ್ತಾನಿ ಹಿಂದಗಡೆ. ಹಿಂಗ ಸೀರಿಗೆ ವರ್ಷಗಂತ ನಿಂತ್ಕೋಬೇಕಾಕತ್ ನೋಡ್ ಮತ್ತ.
ನಾ ಯಾಕೆ ನನ್ನ ಸೀರೆ ಒರೆಸ್ಲಿ? ಅಲ್ಲೇ ನಿನ್ನ ಅಂಗಿಗೆ ಒರೆಸ್ತೇನೆ ವಾಪಸ್.
ಲೇ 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 ಮಾವ, ನೀನು ತಂಗಿನೂ ಅನ್ಬೇಡ, ಅಕ್ಕನೂ ಅನ್ಬೇಡ, ಆಕಿ ತಾಯಿನೂ ಅನ್ಬೇಡ. ಲೇ ಲೇ ಮಾವ, ಹೋಗೋದು ಹೊಂಟೈದಿ, ಸುಮ್ಮನೆ ಜೋಡಿಸಿ ಕಾಲ್ ಜೋಡಿಸಿ ನಿಲ್ಲಲಿ, ಆಶೀರ್ವಾದ ಮಾಡಿ ಇಲ್ಲಿಂದ ಮೊದ್ಲು ತೊಲಗಿಬಿಡು.
ಹೋಗ್ತೀನಿ ಹೋಗ್ತೀನಿ, ಹೋಗ್ಬೇಕಂತ ನಾ ಹೊಂಟೀನಂತ. ತಡಿ, ತರಿಗ್ ಬರ್ಲಾರ್ ದಾರಿ ಹೊಂಟ ನಾನು.
ಅಲ್ಲಲೇ ಈಗ ಎಲ್ಲಿಗೆ ಹೊಂಟಿದಿ ನೀನು?
ಎಲ್ಲಿಗೆ ಅನ್ನಕೇನ?
ಅಯ್ಯಯ್ಯೋ, ಮತ್ತೆ ಕೇಳ್ತಲ್ಲ ಅವನ.
ತಡ್ಕ ರೀ ತಡ್ಕ, ನಿಂತ್ಕ ಇಲ್ಲಿ.
ಕೇಳ್ಬೇಡ, ಡಿಸ್ಟರ್ಬ್ ಆಗದ್ ಫಸ್ಟ್ ನೈಟ್.
ಅವ್ವ
ಏ ಏ ಏ,
ಅದನ್ನೇ ಹೇಳ್ಬೇಕು ಅವ ತಿಳಿಸನ.
ತಡಿ ತಡಿ,
ಅವನ್ ಕಳಿಸಿ ಮಾಡ ನಾನು ಸುಮ್ಮನಿರ.
ತಡೆಯಂಗಿಲ್ಲ, ನಂದು ಇದೇ ಐತಿ ಇವತ್ತ. ನಂದು
ಎಲ್ಲಿಗನ್ನಾಕೇನು?
ಹಾ
ನಾಟಕ ಕಂಪ್ನಿ ಅಂತ ಒಂದೈತಲ್ಲ, ನಾಟಕ ಕಂಪ್ನಿ ಹೊಂಟ ನಾನು.
ಚಿತ್ರ ಕಂಪ್ನಿ ಹೊಂಟಾನ.
ಅದ ಎಲ್ಲಿ ಯಾವ ನಾಟಕ ಕಂಪ್ನಿನ? ಏನು ಅಲ್ಲಿ ನಾಟಕ ಕಂಪ್ನ್ಯಾಗ ಗೇಟ್ ಕೀಪರ್ ಆಗಿಯ ಏನು ಗೆಟಪ್ ಹಾಕಿಯ?
ಇಲ್ಲ, ಅಲ್ಲಿ ಗುದ್ದೊಡ್ಯಾಕ ಖಾಲಿ ಇಲ್ಲ ಅಂತ ಗುದ್ದೊಡ್ಯಾಕ ಹೊಂಟಾನಿ.
ಹಾ ಅದಕ್ಕಲ್ಲ ಅದಕ್ಕೆ
ನಿನ್ನ ಅವನ ಅಲ್ಲಿ ಕಾರ್ತಿಕ್ ಒಳಗಿದ್ ನೋಡು, ಅವನು ಸಾಲ ಮಾಡಿ ಕೊಳ್ಯಾಕ ಕುಂತಾನಂತ.
ಹಾ
ಅವನ ಹತ್ರ ಮಂದಿ ಕಮ್ಮಿ ಬಿದ್ದಾರಂತ. ಅವನ ಹತ್ರ ಕೆಲ್ಸಕ್ಕೆ ಹೊಂಟಾನಿ.
ಹಾ
ಯಾಕಂದ್ರ ಅವಂಗೂ ದಿಕ್ಕಿಲ್ಲ, ನಂಗೂ ಕೆಲ್ಸ ಇಲ್ಲ, ಅದಕ್ಕ ಅವನ ಹತ್ರ ಹೊಂಟೇನಿ.
ಹಾ ಮತ್ ನಾನು ಬರ್ಲೆ ಹೆಂಗ?
ಏ ಏ ಏ ನಿನ್ನವನ ಅಂತದ್ ಯಾಕೆ ಬಯಸ್ತಿಲಿ?
ಹಾ
ಬಂಗಾರದಂಗ ಹೆಣ್ ಸಿಕ್ಕಾಳ ಮಾಡ್ಕೊಂಡ್ ತಿನ್ನ.
ಇವ್ರು 15,000ದಾಗ ಎಲ್ಲ ನನ್ನ ಎಲ್ಲ ಕೈ ಆಡಿಸ್ತಾರ ನೋಡಿ ಇವ್ರು.
ಮುಗೀತ, ಇನ್ನು ಮತ್ತೆಲ್ಲಿ ಸಿಗ್ತಿದಿ?
ಬಂಗಾರದಂಗ ಹೆಣ್ ಸಿಕ್ಕಾಳ ಮಾಡ್ಕೊಂಡ್ ತಿನ್ನ. ಅದನ್ನ ಬಿಟ್ಟು ನಾಟಕ ಕಂಪ್ನಿ ಬೆನ್ ಹತ್ತಿದಿ ಅಂದ್ರ ನಿನ್ನವನ ಗ್ಯಾರಂಟಿ ಹಿರೇಕೆರಿ ಬಸ್ ಸ್ಟ್ಯಾಂಡ್ನಾಗ ಹಿಂಗ ಹೆಂಗಸ್ರು ಸುಟ್ಗೆ ಸೊತ್ಕೊಂಡು ತಿರುಗ್ಬೇಕಾಕತ್ ನೋಡ. ನೀ ಏನು ಪಾಠ ಮಾಡೋನು ಅಲ್ಲ, ಹಿಂಗ ಬಣ್ಣ ಹಚ್ಚೋನು ಅಲ್ಲ ನೀನು.
ಲೇ ಲೇ ನರ್ಸ್ಯ, ನಾನು ವರ್ಷಕ್ಕೊಮ್ಮೆ ನಮ್ಮೂರ ನಾಟಕ ಮಾಡ್ತೇನೆ, ನನಗೂ ಗೆಟಪ್ ಹಾಕಕ್ ಬರ್ತೈತಿ.
ನಿನ್ನಂತವ್ರ ನಾಟಕ ಮಾಡೋ ಸಲುವಾಗಿ ಒಂದು ಹಾಡು ಹಾಡ್ಯಾರ ಕೇಳ ಮಗನ, ಹೇಳ್ತೇನೆ.
ಹಾಡಲೆ ಮವ, 100 ರೂಪಾಯಿ ಕೊಡ್ತಾನಿ ಹಾಡ.
ಹಾಡಪ್ಪ ಹಾಡು, ಟೈಮ್ ಆತು.
ಯಾಕ ತಮ್ಮ ಇಷ್ಟ್ಯಾಕ ಸೊರಗೀದಿ?
ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ಮೆಚ್ಚಿ, ನೀ ಹೋಗೋ ಗರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀ ಹೋಗೋ ಗರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೋದವ ಹೋದ,
ಹೋದ್ನ ಯಾಕ ಭಾಳ ಆಗಿತ್ತ ಅವ್ನ್ ತಿಂಡಿ ಮುಗೀತು, ತಿಂಡಿನ ಮುಗೀತು, ತಂಡಿನ ಮುಗೀತು.
ಮುಗೀತವನ್ ತಿಂಡಿ.
ನಡಿ ಇನ್ನು
ಇಪ್ಪಟ್ಟು ಥಂಡ್ ಬೀಳೋ ಸೀಸನ್ ಹೋಗೋಣ.
ಎಲ್ಲಿಗೆ?
ಮದುವೆಗೆ ಮನೆ ಹೋಗೋದು, ಮತ್ತೆ ಎಲ್ಲಿ ಹೋಗೋದು? ದೇವ್ರ ಗುಡಿಗೆ, ದೇವ್ರ ಗುಡಿಗೆ, ದೇವ್ರ ಗುಡಿಗೆ, ದೇವ್ರ ಗುಡಿಗೆ.
ಏನು? ಯಾ ನಾ ದೇವ್ರಿಗೆಲ್ಲ ಬರಲ್ಲ, ಗೋವಾಕ್ ಬರ್ತೀನಿ ನಾನು.
ಮತ್ತೆ ಎಲ್ಲಿ ಬರ್ತೀವಿ? ಬಾ ಹೋಗೋಣ. ರೆಡಿ ಇದೆಯಲ್ಲ ಬರಾಕ?
ಗೋವಾಕ ನೀ ಬ್ಯಾಡ ಅಂತ ಬಿಟ್ಟು ಹೋದ್ರ ನಾನು ಹಿಂದೆ ಬರ್ತೀನಿ.
ಹಾ ಬಾ ಮತ್ತ,
Goa is my favourite place.
ಮತ್ ಹೋಗೋಣ ಹಾಡ್ಕಂತ ಕುಣ್ಕಂತ ಹಾಕ.
ನಡೆಯಲ್ಲ ಹೋಗೋಣ.
ನಿಮ್ಮ ಪಾಠನಲ್ಲ ಯರ ಅಂಜಿಕಿ ನನಗಿಲ್ಲ.
ನಮ್ಮ.
ನಡುವೂರಾಗ ಕಡದರ ಕಡಲಿ ತರ್ತೇನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋನು ಮುಂದಿಂದ, ನಾ ನಿಂತೇನೆ ಇನ್ನ ಮುಂದ. ಏನಕ್ಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ಮಾಮ
ಓ
ನಡಿ, ಫಸ್ಟ್ ನೈಟ್ ಹೊತ್ತಾಗತ್ ನಡಿ.
ಬಾ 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 ಬಾ, ಜಲ್ದಿ ಬಾ.
ಮತ್ ನನ್ನ ಮೂಡ್ ಚೇಂಜ್ ಆತ, ನಾವಲ್ಲಿ ಅಂತೀನಿ ನೋಡು.
ನಾನು ತಂಡಿ ಹಿಡಿತಂದ್ರೆ ಮಾಡಕ್ ಬರೋಲ್ ಬಾ.
ಏನು ಮಾಡೋದು?
ಫಸ್ಟ್ ನೈಟ್ ಬಾ ಬಾ ಬಾ
ಏನ್ ಲೇ ನಿಂಗೆ ನಾಚಿಕೆ ಮಾನ ಮರದ ರೈತೇನಿಲ್ಲ. ಅರೇ.
ಬಾ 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 ಬಾ.